ಈ ಟೈಟಲ್ ತುಂಬ ಡಿಫ್ರೆಂಟ್ ಅನಿಸುತ್ತೆ. ಈ ಟೈಟಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ಅಂಶು, ಅದೇ ನನ್ನ ಪಾತ್ರದ ಹೆಸರೇ ಟೈಟಲ್ ಆಗಿರೋದ್ರಿಂದ ಅದೇ ಕತೆ ಪೂರ್ತಿ ಅಂಶು ಸುತ್ತನೇ ನಡೀತಾ ಇರತ್ತೆ. ಸೊ ಹಾಗಾಗಿ ಸಿನಿಮಾದ ಹೆಸರು ಅಂಶು.
ಅಂಶು
ಅಂಶು ಅದೇ ಹೇಳ್ದೆ, ಒಂದು ಡಿಫ್ರೆಂಟ್ ಆಗಿರುವಂತಹ ಒಂದು ಡಿಫ್ರೆಂಟ್ ಜಾನರ್ ಮೂವಿ. ನಾನು ನೋಡೋದಕ್ಕೆ ಕಾಯ್ತಾ ಇದ್ದೀನಿ.
ಓಕೆ.
ಆ್ಯಂಡ್ ಅಫ್ಕೋರ್ಸ್ ನೀವೆಲ್ಲರೂ ವೇಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಅದೊಂಥರ ಕ್ವೆಶನ್ ಮಾರ್ಕ್ಸು, ನಂಗೆ ಸಿಕ್ಕಾಪಟ್ಟೆ ಕ್ವೆಶನ್ಸ್ ಬರುತ್ತೆ ಅಂಶು ಚಿತ್ರದ. ಇದು ಏನು ಎಕ್ಸಾಕ್ಟ್ಲಿ ಏನು ಸಬ್ಜೆಕ್ಟ್ ಮೂವಿ, ಹಾರರಾ ಈ ಅಂದರೆ ಮೋಷನ್ ಪೋಸ್ಟರ್ ನೋಡಿ ಎಲ್ಲರೂ ಹಾರರ್ ಮೂವಿ ಅಂತ ಅನ್ಕೊಂಡ್ಬಿಟ್ಟಿದ್ರು. ಇನ್ಫ್ಯಾಕ್ಟ್ ನಾನೇ ಅನ್ಕೊಂಡಿದ್ದೆ, ಇದೇನು ಇದು ಹಿಂಗೆ ತೋರಿಸ್ಬಿಟ್ಟಿದಾರಲ್ಲ ನನ್ನ, ಫುಲ್ಲು ಹಿಂಗೆ ರಕ್ತ ಎಲ್ಲ ಬರ್ತಾ ಇದೆ, ಏನು ಮಾಡ್ಬಿಟ್ಟಿದ್ದಾರೆ ನನ್ನ ಅನ್ನೋ ಥರ. ಸೊ ಇಲ್ಲ, ಅಂದರೆ ಇನ್ನು ಮುಂದೆನೂ ಕೂಡ ಅಂದರೆ ಪೋಸ್ಟರ್ಸ್ ಎಲ್ಲ ರಿಲೀಸ್ ಆಗುವಾಗ ಮೇ ಬಿ ಗೊತ್ತಾಗುತ್ತೆ. ಆ್ಯಂಡ್ ಮೋಷನ್ ಪೋಸ್ಟರ್ ನೋಡ್ಬಿಟ್ಟು ಸ್ವಲ್ಪ ಜನ ಹಾರರ್ ಅಂತ ಅಂದ್ಕೊಂಡ್ರು. ಅದಾದಮೇಲೆ ನವರಾತ್ರಿಗೆ ನೈನ್ ಪೋಸ್ಟರ್ಸ್ ರಿಲೀಸ್ ಮಾಡಿದ್ರು. ಅದು ಕೂಡ ಡಿಫ್ರೆಂಟ್ ಆಗಿತ್ತು. ಅಂದರೆ ಒಂಬತ್ತು ನವರಸಗಳು ಪೋಸ್ಟರ್ಸ್ ರಿಲೀಸ್ ಮಾಡಿದರು. ಸೊ ಅದಾದಮೇಲೆ ಜನರ ಕ್ಯೂರಿಯಾಸಿಟಿ ಸ್ವಲ್ಪ ಜಾಸ್ತಿ ಆಯಿತು, ಏನಿರ್ಬೋದು ಮೂವಿ, ಆ್ಯಂಡ್ ಬೇರೆ ಯಾವ ಪಾತ್ರಗಳು ಪೋಸ್ಟರ್ಸಲ್ಲಿ ಕಾಣ್ತಾ ಇಲ್ಲ, ಏನು ನಾನು ಒಬ್ಬಳೇ ನಾ ಮೂವಿನಲ್ಲಿ ಅನ್ನೋ ಥರ. ಸೊ ಲೈಕ್ ಕ್ಯೂರಿಯಾಸಿಟಿ ಇದೆ, ಆ್ಯಂಡ್ ನನಗೂ ಮೂವಿ ಹೇಗೆ ಬಂದಿದೆ ಅಂತ ನೋಡಬೇಕು ಅನ್ನೋದಿದೆ.
ಓಕೆ.
ಆ್ಯಂಡ್ ಯಾ, ನಾನು ಡೆಫಿನೆಟ್ಲಿ ವೇಟ್ ಮಾಡ್ತಾ ಇದ್ದೀನಿ.
ಓಕೆ, ಯಂಗ್ ಡೈರೆಕ್ಟರ್ ಅಂತಾನೆ ಹೇಳ್ಬಹುದು Channakeshava ಅವರು. ಅವರು ಅವ್ರ ಬಗ್ಗೆ ಹೇಳೋದಾದ್ರೆ ಹೇಗೆ, ಡೈರೆಕ್ಟರ್ ಅಂತ ಅಂದಾಗ ತುಂಬಾ ಅದು ಕಷ್ಟದ ಕೆಲಸ ಅದು ಆ್ಯಕ್ಚುಲಿ. ಸಿಟ್ಟಲ್ಲಿರ್ತಾರೆ, ಇನ್ನೊಂದೇನೋ ಟೆನ್ಷನ್ ಹಂಗೆಲ್ಲ. ಸೊ ಇವ್ರ ಬಗ್ಗೆ ಹೇಳೋದಾದ್ರೆ, ಆ್ಯಂಡ್ ನೀವು ಹೇಳೋ ಪ್ರಕಾರ ಈ ಥರನೂ ಯೋಚನೆ ಮಾಡ್ಬೋದು, ಸಿನಿಮಾನ ಈ ಥರನೂ ಮಾಡ್ಬೋದು ಅಂತ ನನಗೆ ಅನ್ಸಿದ್ರೆ ಗ್ರೇಟ್ ಅಂತ ಅನಿಸ್ತಾ ಇದೆ. ಸೊ ಅವ್ರ ಬಗ್ಗೆ ಹೇಳಿದ್ರೆ, ಅವ್ರ ವರ್ಕ್ ಬಗ್ಗೆ ಹೇಳೋದಾದ್ರೆ ಅಂತ.
ಹೋಲ್ ಗ್ರಾಣ ಪ್ರೊಡಕ್ಷನ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಇದ್ರಲ್ಲಿ ಪ್ರತಿಯೊಬ್ಬರು ಯಂಗ್ಸ್ಟರ್ಸೇ ಇರೋದು. ಒಬ್ಬೊಬ್ಬರು ಕೆಲಸ ಮಾಡಿದವರು ಯಂಗ್ಸ್ಟರ್ಸೇ. ಮೇ ಬಿ ಎಲ್ಲ ಆಲ್ಮೋಸ್ಟ್ ನನ್ನ ಏಜ್ ಅವರು, ನನಗಿಂತ ಚಿಕ್ಕವರು ಎಲ್ಲರೂ ಇದರಲ್ಲಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಅಂದರೆ ಹೊಸ ತಂಡ ಅಂದ ತಕ್ಷಣ ಎಲ್ಲೋ ಏನೋ ಇರ್ಬೋದು ಅಂತ ಅಂದ್ಕೊಳ್ಳೋಕ್ಕಾಗೋದೇ ಇಲ್ಲ, because ಎಲ್ಲರೂ ಪ್ರತಿಯೊಬ್ಬರು ಪ್ರೊಫೆಷ್ನಲಿಸ್ಟ್ ಥರನೇ ಕೆಲಸ ಮಾಡಿದ್ದಾರೆ. ಬಿಗಿನಿಂಗ್ ನಾನು ಸ್ಟಾರ್ಟಿಂಗಲ್ಲಿ ಹೆಂಗಪ್ಪ ಏನೋ ಅಂದ್ಕೊಳ್ತಾ ಇದ್ದೆ, ಬಟ್ ವರ್ಕಿಗೆ ಹೋದ್ಮೇಲೆ ಲೈಕ್ ನನಗೆ ಎಕ್ಸ್ಪೀರಿಯನ್ಸ್ ಆದಮೇಲೆ ಇಲ್ಲ, ಇದು ಲೈಕ್ ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡು, ಒಬ್ಬೊಬ್ಬರು ತುಂಬ ಟ್ಯಾಲೆಂಟೆಡು. ಆ್ಯಂಡ್ ಡೈರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದರೆ, ಅದೇ ನಾನು ಮೊದಲೇ ಹೇಳಿದೆ, ತುಂಬ ಅಂದರೆ ತುಂಬ ಟ್ಯಾಲೆಂಟೆಡ್ ಪರ್ಸನು. ಅಂದರೆ ಅವರು ಬೇರೆ ಥರನೇ ಯೋಚನೆ ಮಾಡ್ತಾರೆ, ನಾರ್ಮಲ್ ಲೈನ್ ಈ ಒಂದು ಪಾತಲ್ಲಿ ಯೋಚನೆ ಮಾಡಲ್ಲ, ಬೇರೆ ಬಿಯಾಂಡ್ ಯೋಚನೆ ಮಾಡ್ತಾರೆ. ಆ್ಯಂಡ್ ಡೈರೆಕ್ಟರ್ಗೆ ತಕ್ಕಂಗೆ ನಮ್ಮ ಕ್ಯಾಮ್ರಾಮ್ಯಾನ್ ಸರು ಸುನಿಲ್ ಸರು ಅವರು ಇವರೇನೋ ಅಂದರೆ ಅದಕ್ಕಿಂತ ಇನ್ನೇನು ಇನ್ನೇನು ಆ್ಯಡ್ ಮಾಡ್ಬೋದು ಅಂತ ಸುನಿಲ್ ಸರ್ ಯೋಚನೆ ಮಾಡ್ತಾರೆ. ಆ್ಯಂಡ್ ಅದಕ್ಕೆ ಸಾಥ್ ಕೊಟ್ಟಂತಹ ಪ್ರತಿಯೊಬ್ಬರಾಗಿರ್ಬೋದು, ರತನ್ ಸರ್ ಆಗಿರ್ಬೋದು, ಬೆನ್ ಆಗಿರ್ಬೋದು, ಇನ್ನು ಸುಮಾರು ಜನ ನಮ್ಮ ಕೊರಿಯೋಗ್ರಫರ್ ಆಗಿರ್ಬೋದು, ಸಿನಿಮಾದ ಕೊರಿಯೋಗ್ರ I mean song choreographer ಆಗಿರ್ಬೋದು, ಅವರು ಅವರು ಯಾವ ಥರ ಹುಕ್ ಸ್ಟೆಪ್ ಮಾಡಿದರೆ ಎಲ್ಲಿ ಕ್ಲಿಕ್ ಆಗ್ಬೋದು ಅಂತ ಅವರು ಬೇರೆ ಥರ ಯೋಚನೆ ಮಾಡಿದ್ದಾರೆ. ಸೊ ಇದ್ರಲ್ಲಿ ಎಲ್ಲರೂ ಎಫರ್ಟ್ಸು ಹಾಗೆ ಇದೆ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ಇದರಲ್ಲಿ ತುಂಬ ಇನ್ವಾಲ್ವ್ ಆಗಿ ಕೆಲಸ ಮಾಡಿದ್ದಾರೆ.
ಹ್ಮ್
ಅಂದರೆ ಈ ಯಾರೋ ಏನೋ ಮಾಡ್ತಿದ್ದಾರೆ ಅಂತ ಒಬ್ಬರು ಸುಮ್ಮನೆ ಕೂತಿದ್ದಂತೂ ಇಲ್ಲ.
ಹ್ಮ್
ಏ ಅವರೇನೋ ಮಾಡ್ತಿದ್ದಾರೆ ಅಂದರೆ ನಾನು ಇನ್ನೇನೋ ಮಾಡೋಣ, ಇನ್ನೇನಾದರೂ ಮಾಡೋಣ ಅಂತ.
ಹ್ಮ್ ಓಕೆ.
ಇಲ್ಲೇನೋ ಶೂಟಿಂಗ್ ಆಗ್ತಿರುತ್ತೆ. ಒಬ್ಬ ಪ್ರಥಮ್ ಅಂತ ಒಂದು ಹುಡುಗ, he is maybe sixteen seventeen year old ಹುಡುಗ.
ಹ್ಮ್ ಹ್ಮ್
ಇಲ್ಲೇನೋ ಕೆಲಸ ಆಗ್ತಿದೆ ಅಂತ ಅವ್ನು ಸುಮ್ಮನೆ ಕುತ್ಕೊಳ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಚಿಕ್ಕವನು ಸುಮ್ಮನೆ ಕುತ್ಕೊಳ್ದೆ ಅವ್ನು ಇನ್ನೆಲ್ಲಿ ನನ್ನ ಫೋಟೋ ಆ್ಯಂಗಲ್ಸು ಪೋಸ್ಟರ್ಸ್ಗೆಲ್ಲ ಆಗ್ಬೋದು, ಆ ಥರ ಕೆಲಸ ಮಾಡಿದವ್ರು ಜಾಸ್ತಿ ಈ ಒಂದು ನಮ್ಮ ಗ್ರಹಣ ಪ್ರೊಡಕ್ಷನ್ಸಲ್ಲಿ.
ಹ್ಮ್ ಓಕೆ. ಹ್ಮ್
ಸೊ ಒಂದು ಯಂಗ್ಸ್ಟರ್ ಜೊತೆ ನಾನು ಕೆಲಸ ಮಾಡಿದ್ದು ನನಗಂತೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಒಂದು beautiful experience, beautiful journey.
ಹ್ಮ್ Okay.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.